ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿದ್ದು ದೀಪು ಪುಟ್ಟ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಅನ್ಫಾರ್ಚುನೇಟ್ಲಿ ಎಸ್ ಆಯಿತಾ, ಇವಳಿಗೆ ಹಾರ್ಟ್ ಡಿಸೀಸು ಖಂಡಿತ ಇದೆ, ಹಾರ್ಟ್ ಅಟ್ಯಾಕ್ ಆಗಿದೆ. ಲೌಡ್ ಮ್ಯೂಸಿಕ್ಕು ಆ ಥರ ಹಾಕೊಳ್ಳೋದು ಎಲ್ಲನೂ ಸಹ ಡ್ಯಾನ್ಸ್ ಮಾಡೋದು ಆ ರೀತಿ ಏನಾದರೂ ಇದ್ದರೆ ಅವಾಯ್ಡ್ ಮಾಡಲೇಬೇಕು ಅಂತ ಹೇಳಿ ಡಾಕ್ಟ್ರು ಹೇಳಿದ ಮಾತೆಲ್ಲನೂ ಸಹ ನೆನಪು ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಬೈಯೋದು ಹೊಡೆಯೋದು ಅದೆಲ್ಲನೂ ಮಾಡಬೇಡಿ, ಸ್ಪೋರ್ಟ್ಸು ಡ್ಯಾನ್ಸ್ ಎಲ್ಲನೂ ಸಹ ಅವಾಯ್ಡ್ ಮಾಡಿ ಅಂತ ಹೇಳ್ತಿರೋದು ಮಾತುಗಳೆಲ್ಲ ಸಹ ನೆನಪಿಸ್ಕೊಂಡು ಏನು ಮಾಡೋಕ್ಕಾಗತ್ತೆ ಯೋಚನೆ ಮಾಡಿ ಮಾಡಿಕೊಂಡು ಹಾಗೆ ಕೂತ್ಕೊಬಿಡ್ತಾನೆ. ಹಾಗೆ ಈ ಕಡೆ ಸಿದ್ದು ಪ್ರಪೋಸ್ ಮಾಡಿದಾಗ ಶಾರದನು ಸಹ ಬೈದಿರೋ ಮಾತೆಲ್ಲನೂ ನೆನ್ಪು ಮಾಡ್ಕೋತಿರ್ತಾನೆ. ನಿಮ್ಮ ಮೇಲೆ ಯಾವತ್ತೂ ನನಗೆ ಪ್ರೀತಿ ಹುಟ್ಟೋದಿಲ್ಲ, ನನ್ನ ಮನಸ್ಸಲ್ಲಿರೋದು ಇಷ್ಟೇ ಅಂತ ಲವ್ ಲೆಟ್ರೆಲ್ಲ ಹರಿದಾಕಿದ್ದೆಲ್ಲ ನೆನ್ಪು ಮಾಡಿಕೊಂಡು ಒಳಗೆ ತುಂಬ ದುಃಖ ಪಡ್ತಾ ಇರ್ತಾನೆ. ಹಾಗೆ ವಿಮಲನು ಸಹ ಹೇಳಿರ್ತಾಳೆ, ಅಣ್ಣ ಅದಕ್ಕೆ ಎಲ್ಲರೂ ಎಷ್ಟು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅದು ನಿನಗೆ ತುಂಬ ಚೆನ್ನಾಗಿ ಗೊತ್ತು, ಇವಾಗ ಮದುವೆ ಬೇಡ ಅಂತ ಅಂದರೆ ಗತಿ ಏನು ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ಹಾಗೆ ಮತ್ತು ದೀಪ ಭಟ್ಟ ಹೇಳ್ತಾ ಇರ್ತಾಳೆ, ಆ ಗುಮ್ಮ ಬಂದು ಅಮ್ಮನಿಗೆ ಹೊಡೆದಿದ್ದಾರೆ ನೋಡಿ ರಕ್ತ ಬರ್ತಿದೆ ಅಂತ. ಅವತ್ತೆಲ್ಲ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಹಾಗೆ ಒಂದು ರೆಡ್ ರೋಸ್ನ ಇಟ್ಕೊಂಡು ಯೋಚನೆ ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಒಂದು ಕಡೆ ದೀಪು ಹೆಲ್ತ್ ಸರಿ ಇಲ್ಲ, ಇನ್ನೊಂದು ಕಡೆ ಶಾರದವರು ನನ್ನ ಲವ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಮನೆಯವರೆಲ್ಲ ಜ್ಯೋತಿಕನ ಮದುವೆ ಆಗುವಂತ ಫೋರ್ಸ್ ಮಾಡ್ತಿದ್ದಾರೆ, ಅದು ಸಾಲದು ಅಂತ ನರಸಿಂಹನ ಟಾರ್ಚರ್ ಬೇರೆ, ದೀಪು ಹೆಲ್ತ್ ಬಗ್ಗೆ ಮನೆಯವ್ರಿಗೆಲ್ಲ ಹೇಳೋಣ ಅಂದರೆ ಅದು ಆಗ್ತಾ ಇಲ್ವಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಅಷ್ಟೊತ್ತಿಗೆ
ದೇವಿ ಪ್ರತ್ಯಕ್ಷ ಆಗಿಬಿಟ್ಟು ನೀನು ಯೋಚನೆ ಮಾಡಬೇಡ, ನಿನ್ನ ಮನಸ್ಸಿನ ಮಾತನ್ನ ನೀನು ಕೇಳು ಅಂತ ಅಂದಾಗ ಶಾಕಾಗಿ ಅವನು ನೋಡ್ತಾ ಇರ್ತಾನೆ. ಯಾರು ನೀವು ಅಂತ ಅಂದಾಗ ಹಬ್ಬ ಅಂತಲ್ವಾ, ಅದಕ್ಕೆ ಅರ್ಶಿನ ಕುಂಕಕ್ಕೆ ಅರ್ಶಿನ ಕುಂಕುಮ ತೊಗೊಳಕ್ಕೆ ನಿಮ್ಮಮ್ಮ ಕರೆದಿದ್ರು ಅಂತ ದೇವಿ ಹೇಳ್ತಾ ಇರ್ತಾಳೆ. ಆದರೆ ಅವರು ದೇವಿ ಅಂತ ಈ ಕಡೆ ಸಿದ್ದುಗೆ ಗೊತ್ತಾಗೋದೇ ಇಲ್ಲ. ಹಾಗೆ ನಾನು ನಿನ್ನ ಹಿತೈಷಿ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ದೇವತೆನ ಹಾಗೆ ನೋಡ್ತಾ ಇರ್ತಾನೆ. ಮತ್ತು ಆಗಲೇ ನೀವೇನೋ ಹೇಳಿದ್ರಿ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ, ಹೌದು ನಾನು ಒಂದು ಮಾತು ಹೇಳಿದೆ, ನಿನ್ನ ಮನಸ್ಸಿನಲ್ಲಿ ತುಂಬ ಗೊಂದಲಗಳಿದ್ದಾವೆ, ಅವೆಲ್ಲ ಯಾಕಿದ್ದಾವೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಸಿದ್ದು ಏನೂ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದೇವಿ ತುಂಬ ನಗಾಡ್ತಾ ಇರ್ತಾಳೆ. ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನೂ ಇಲ್ಲ ಅನ್ನೋದ್ರ ಹಿಂದೆ ಏನೋ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಚಿಂತೆ ಅನ್ನೋದು ಬೆಂಕಿ ಬೆಂಕಿ ಇರೋ ಹಾಗೆ, ಅದೇನು ನಿನ್ನ ಸಮಸ್ಯೆ ಅಂತ ನನ್ನ ಹತ್ರ ಹೇಳ್ಕೊ, ಇಲ್ಲ ಅಂತಂದರೆ ಒಳೊಳಗೆ ಸುಟ್ಟು ಭಸ್ಮ ಆಗಿಬಿಡ್ತೀಯ ಅಂತ ಅಂದಾಗ ಸಿದ್ದು ದೇವತೆ ಮುಖನ ನೋಡಿ ಹಾಗೆ ಸುಮ್ಮನೆ ಒಂದು ಕ್ಷಣ ನಿಂತ್ಕೋತಾನೆ. ಮತ್ತೆ ದೇವಿ ಮುಖ ನೋಡಿ ಹೇಳ್ತಾ ಇರ್ತಾನೆ, ನೀವು ನೋಡೋಕೆ ಒಳ್ಳೆಯವ್ರ ಥರ ಕಾಣ್ತಾ ಇದ್ದೀರಾ, ನನ್ನ ಮನಸ್ಸಲ್ಲಿ ಇರೋದನ್ನೆಲ್ಲ ಹೇಳ್ಕೊತೀನಿ, ನನಗೂ ಮನಸ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಸಾಕಾಗಿದೆ, ನನಗೆ ತುಂಬ ಗೊಂದಲಗಳಿವೆ ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನದಲ್ಲದ ಸಮಸ್ಯೆಯನ್ನು ನೀನು ತಲೆಗೆ ಹಾಕ್ಕೊಂಡು ತುಂಬ ಕೊರಗ್ತಿದ್ದೀಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾ ಇರ್ತಾಳೆ. ಆ ಸಮಸ್ಯೆ ನಂದಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಆ ಸಮಸ್ಯೆಗೆ ಒಳಗಾಗಿರೋರು ನನ್ನವರಲ್ವ, ಅದಕ್ಕೋಸ್ಕರ ಆ ಸಮಸ್ಯೆನೂ ನಂದೇ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೇವಿ ನಗಾಡ್ತಾ ಹೇಳ್ತಾ ಇರ್ತಾಳೆ, ಈ ನಿನ್ನ ಒಳ್ಳೆ ಗುಣನೇ ನಿನ್ನನ್ನು ಖಂಡಿತ ಕಾಪಾಡುತ್ತೆ ಅಂತ. ಆಗ ಸಿದ್ದು ಹೇಳ್ತಿರ್ತಾನೆ, ಆದರೆ ಕಷ್ಟಗಳೆಲ್ಲ ನನ್ನನ್ನು ಹುಡ್ಕೊಂಡು ಬರ್ತಿದ್ದೇವೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಅನ್ಬೇಕಾದ್ರೆ, ಖಂಡಿತ ಇಲ್ಲ, ದೇವ್ರು ನಿನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ಹಾಗೆ ಪರೀಕ್ಷೆ ಮಾಡಿದರೆ ಎಲ್ಲಕ್ಕೂ ಒಂದೊಂದು ಪರಿಹಾರ ಇದ್ದೇ ಇರುತ್ತಲ್ವ, ಇದನ್ನು ನೀನು ಪರೀಕ್ಷೆ ಅಂತ ಅನ್ಕೋ ಅಂತ ಹೇಳ್ತಾ ಇರ್ತಾಳೆ.
ಅಂದರೆ ಈ ಥರ ದೊಡ್ಡ ಕಠಿಣವಾದ ಪರೀಕ್ಷೆನ ದೇವರು ನನಗೆ ಕೊಡ್ತಾನ, ನಾನು ಏನು ಮಾಡಲಿ, ನನ್ನ ಮಗಳು ಥರ ಇರೋ ದೀಪು ಪುಟ್ಟನಿಗೆ ಮಾರಣಾಂತಿಕವಾದ ಕಾಯಿಲೆ ಇದೆ, ಈ ವಿಷಯ ನನಗೆ ಮಾತ್ರ ಗೊತ್ತು, ಮನೆಯವ್ರಿಗೆ ಯಾರಿಗೂ ನನ್ನ ಕೈಲಿ ಹೇಳೋಕ್ಕಾಗ್ತಿಲ್ಲ, ಹಾಗೆ ನನ್ನ ಹೆತ್ತ ತಾಯಿಂದಲೂ ಸಹ ನಾನು ಮುಚ್ಚಿಟ್ಟಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಮಾಡ್ತಾ ಇರೋದು ಸರಿಯಾಗಿದೆ ಸಿದ್ಧಾರ್ಥ್, ನೀನು ಕೆಲವೊಮ್ಮೆ ಈ ಥರ ಮಾಡಿದ್ದು ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಹೆಸರು ಕೂಗಿದ್ರಲ್ಲ ಅಂತ ಆಶ್ಚರ್ಯವಾಗಿ ಅವ್ರ ಮುಖನ ನೋಡ್ತಾ ಇರ್ತಾನೆ. ಆಗ ಸಿದ್ದು ಆಶ್ಚರ್ಯವಾಗಿ ನಾನು ಮಾಡ್ತಾ ಇರೋದು ಕರೆಕ್ಟ್ ಇದೆಯಾ, ಹಾಗಾದರೆ ನಾನು ಸತ್ಯನ ಮುಚ್ಚಿಟ್ಟಿರೋದು ಸರಿ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ನೀನು ಸತ್ಯನ ಮುಚ್ಚಿಡ್ತಿಲ್ಲ, ಸರಿಯಾದ ಸಮಯನ ಅದಕ್ಕೋಸ್ಕರ ಕಾಯ್ತಾ ಇದೆಯಾ, ಹೇಳೋಕ್ಕೋಸ್ಕರ ಕಾಯ್ತಾ ಇದೆಯಾ ಅಷ್ಟೇ, ಆ ರೀತಿ ತಿಳ್ಕೊ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಾನು ಪ್ರೀತಿ ಮಾಡೋ ಹುಡುಗಿಗೆ ನಾನು ಏನು ಅಂತ ಅರ್ಥನೇ ಆಗ್ತಾ ಇಲ್ಲ, ನನ್ನ ಪ್ರೀತಿನ ಅವರು ಒಪ್ಕೋತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದೇವಿ ನಗಾಡ್ತಾ ಇರ್ತಾಳೆ. ಒಪ್ಕೋತಿಲ್ಲ ಅಂತ ಹೇಳ್ಬೇಡ, ನೀನು ಯಾವ ಸಂದರ್ಭಕ್ಕೆ ನೀನು ಸಿಲುಕಿದ್ಯೋ ಅದೇ ರೀತಿ ಅವಳು ಒಂದು ಸಂದರ್ಭಕ್ಕೆ ಸಿಲುಕಿದ್ದಾಳೆ, ಅದನ್ನು ನೀನು ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಆದರೆ ಮನೇಲಿ ನನಗೆ ಬೇರೆ ಹುಡುಗಿ ಜೊತೆ ಮದುವೆ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ದೇವಿ ಋಣಾನುಬಂಧ ಇರಬೇಕಲ್ವಾ, ಆ ದೇವರು ಅಪ್ಪಣೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಸಹ ಅಲ್ಲಾಡಲ್ಲ, ಏನಾಗಬೇಕು ಅದು ಖಂಡಿತ ಹಾಗೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನೀವು ಹೇಳೋ ಮಾತು ಏನು ನನಗೆ ಅರ್ಥ ಆಗ್ತಿಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಆಗ ದೇವಿ ಹೇಳ್ತಾ ಇರ್ತಾಳೆ, ಇವಾಗ ಕೂತ್ಕೊಂಡು ಹೂವಿನ ಎಸಳೆನ ನೀನು ಬಿಸಾಕ್ತಾ ಇದ್ದೆ, ಹಾಗೆ ಕಿತ್ತಾಕ್ತಾ ಇದ್ದೆ, ಅದು ಸಹ ಯಾರ ಮುಡಿಗೆ ಸೇರಬೇಕು ಅಥವಾ ಯಾರ ಪಾದಕ್ಕೆ ಸೇರಬೇಕು ಅನ್ನೋದು ಆ ದೇವಿಯ ನಿರ್ಧಾರ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಆ ಹೂವು ಯಾರ ಮುಡಿಗೋ ಅಥವಾ ಯಾರ ಪಾದಕ್ಕೆ ಹೋಗಬೇಕೋ ಅವ್ರ ಪಾದಕ್ಕೆ ಅದು ಖಂಡಿತ ಸೇರಿದೆ ಅಂತಂದಾಗ ಸಿದ್ದು ಆ ಹೂವನ್ನೆಲ್ಲ ಇಟ್ಕೊಂಡು ತನ್ನ ಕಷ್ಟ ಎಲ್ಲ ಇಟ್ಕೊಂಡು ದೇವಿ ಪಾದಕ್ಕೆ ಅರ್ಪಿಸ್ತಾ ಇರ್ತಾನೆ. ಆದರೆ ಅದು ಸಿದ್ದುಗೆ ಮಾತ್ರ ಗೊತ್ತಾಗದೆ ದೇವಿ ಅದನ್ನು ದರ್ಶನ ಮಾಡಿ ನೋಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನೋಡು ಸಿದ್ಧಾರ್ಥ್, ನೀನು ಸತ್ಯದ ಹಾದಿಯಲ್ಲೇ ನಡೆದಿದ್ಯಾ, ನೀನು ಬಯಸಿದ್ದೆಲ್ಲ ನಿನಗೆ ಸಿಗಬೇಕು ಅಂತಂದರೆ ಸ್ವಲ್ಪ ಅವಕಾಶ ಕೊಡು ಅಂತ ಹೇಳ್ತಾ ಇರ್ತಾಳೆ. ಆದರೆ ಸ್ವಲ್ಪ ದಿನ ಕಾಡಿಸ್ಬೋದು, ಆದರೆ ಅದಕ್ಕೆ ಖಂಡಿತ ಪರಿಹಾರ ಇಲ್ಲ ಅಂತ ಅಲ್ಲ, ಖಂಡಿತ ನೀನು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಅನ್ಬೇಕಾದ್ರೆ ಯಾರು ನೀವು ನಿಜ ಹೇಳಿ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ ಸ್ವಲ್ಪ ಹೊತ್ತಾದಮೇಲೆ ನಿನಗೆ ಗೊತ್ತಾಗುತ್ತೆ ಅಂತ ದೇವಿ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಸಿದ್ದು ಆಶ್ಚರ್ಯದಿಂದ ಹೇಳ್ತಾ ಇರ್ತಾನೆ, ಇಷ್ಟೆಲ್ಲ ವಿಶ್ವಾಸ ಇಟ್ಟು ನನ್ನನ್ನು ಕೇಳ್ತಾ ಇದ್ದೀರಲ್ಲ, ಇದಕ್ಕೆ ಪರಿಹಾರನ ನೀವೇ ಹೇಳ್ಬೋದಲ್ವಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ದೇವಿ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಾನು ಆಗಲೇ ಹೇಳಿದ್ನಲ್ಲ ಇದಕ್ಕೆಲ್ಲ ಪರಿಹಾರ, ನಿನ್ನ ಮನಸ್ಸಿನ ಮಾತನ್ನ ಕೇಳು ಅಂತ. ನಿನ್ನ ಸುತ್ತಮುತ್ತ ಹತ್ತಾರು ಜನ ಇರ್ಬೋದು, ಹತ್ತಾರು ಜನ ಹತ್ತಾರು ಥರಕ್ಕೆ ಮಾತಾಡ್ತಿರ್ಬೋದು, ಆದರೆ ನೀನು ಮಾತ್ರ ನಿನ್ನ ಮನಸ್ಸಿನ ಮಾತನ್ನ ನೀನು ಕೇಳಬೇಕು. ಇವಾಗ ನೀನು ನಡೆಯೋ ಹಾದಿ ಏನಿದ್ರೂ ಮಗುವಿನ ಆರೋಗ್ಯದ ಕಡೆ ಗಮನ ಕೊಡಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದೇವಿ ಮಾತನ್ನ ಕೇಳ್ಕೊಬಿಟ್ಟು ಶಾಕಾಗಿ ಅವ್ರ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಆ ಸಮಸ್ಯೆದ ಮುಂದೆ ಬೇರೆ ಯಾವುದು ಸಮಸ್ಯೆ ನಿನಗೆ ದೊಡ್ಡದು ಅಂತ ಅನ್ಸಲ್ಲ. ಆ ಮಗುವಿನ ಜೊತೆ ನೈತಿಕವಾಗಿ ಬೆಂಬಲವಾಗಿ ಜೀವನ ಪೂರ್ತಿ ಇರೋಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ನೀನು ಮಾಡಿಕೊಂಡು ರೆಡಿ ಆಗು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡು ಸಿದ್ಧಾರ್ಥ್, ಮದುವೆ ಬಗ್ಗೆ ನೀನು ಗಟ್ಟಿ ನಿರ್ಧಾರನ ತಗೋಬೇಕು, ಆ ನಿರ್ಧಾರದಿಂದ ಆ ಮಗುವಿನ ಆರೋಗ್ಯದ ಸಮಸ್ಯೆಗೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಸಲ ಗಟ್ಟಿ ನಿರ್ಧಾರನ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ನಾನು ಮದುವೆ ಬಗ್ಗೆ ತಗೊಳ್ಳೋ ನಿರ್ಧಾರದಿಂದ ದೀಪ ಸಮಸ್ಯೆ ಹೇಗೆ ಪರಿಹಾರ ಆಗುತ್ತೆ ಅಂತ ಕೇಳ್ತಾ ಇರ್ತಾನೆ. ಆವಾಗ ದೇವಿ ಹೇಳ್ತಾ ಇರ್ತಾಳೆ, ಎಲ್ಲ ಕಾಯಿಲೆಗೂ ಔಷಧಿನೇ ಮದ್ದಲ್ಲ, ನಮ್ಮವರು ನಮ್ಮ ಜೊತೆ ಇರ್ತಾರೆ ಅನ್ನೋ ಒಂದು ನಂಬಿಕೆನೂ ಒಂದು ಔಷಧಿ ಆಯಿತಾ, ಅದನ್ನು ನೀನು ಸರಿಯಾಗಿ ಅರ್ಥ ಮಾಡ್ಕೋ ಸಿದ್ಧಾರ್ಥ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ಮಗುವಿಗೆ ಅದರ ಅವಶ್ಯಕತೆ ಇರ್ಬೋದು, ಆ ಮಗುವಿಗೆ ಜೊತೆ ನೀನು ಇರಬೇಕು ಅಂತ, ಸದಾಕಾಲ ಇರಬೇಕು ಅಂತ ಏನು ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ನೀನು ಆದಷ್ಟು ಬೇಗ ರೆಡಿ ಮಾಡ್ಕೊ ಅಂತ ದೇವಿ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ದೇವಿ ಮುಖನ ನೋಡ್ತಾ ಇರ್ತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ನೀವು ಹೇಳ್ತಿರೋದು ಕರೆಕ್ಟ್ ಇದೆ, ದೀಪಿಗೊಂದು ಸೆಕ್ಯೂರ್ ಫೀಲಿಂಗ್ ಅಂತ ಯಾರಾದರೂ ಒಬ್ಬರು ಇರಲೇಬೇಕು. ನಾನು ಹೇಳೋ ಮಾತಿನಿಂದ ಮನೆಯವ್ರಿಗೆ ತುಂಬ ನೋವಾಗ್ಬೋದು, ಹಾಗೆ ಮನೆಯವರು ನನ್ನ ವಿರುದ್ಧ ಮಾತಾಡ್ಲಬೋದು ಅಂತ ಹೇಳ್ತಾ ಇರಬೇಕಾದ್ರೆ ದೇವಿ ಹೇಳ್ತಾ ಇರ್ತಾಳೆ, ದೇವಿ ವಿಗ್ರಹನೂ ಸಹ ಒಂದು ಕಲ್ಲು, ಯಾರ್ದೋ ಕಾಲಿಗೆ ಅದು ಮುಳ್ಳಾಗಿರ್ಬೋದು, ಹಾಗೆ ಬಯಸ್ಕೊಂಡು ಇರ್ಬೋದು, ಹಾಗೆ ಇನ್ಯಾರು ಅದನ್ನು ತಗೊಂಡು ಎಸ್ತಿರ್ಬೋದು. ಅದೇ ಶಿಲ್ಪಿ ಕೆತ್ಬಿಟ್ಟು ಅದನ್ನು ವಿಗ್ರಹ ಮಾಡಿದ ಮೇಲೆ ಅವರೆಲ್ಲ ಪೂಜೆ ಮಾಡಲ್ವಾ? ಹಾಗೆ ತಾವರೆ ಹೂವು ಬೇಕು ಅಂತಂದರೆ ಕೆಸರಿಗಿಳಿಲೇಬೇಕು ತಾನೇ. ಇವೆರಡು ಬಾಳು ಜೀವನದಲ್ಲಿ ತುಂಬ ಚೆನ್ನಾಗಿ ಬೆಳಗ್ತವೆ ಅಂತಂದರೆ ಈ ಅವಮಾನ ಎಲ್ಲನೂ ನೀನು ತಡಿಲೇಬೇಕು, ಇದನ್ನೆಲ್ಲ ನೀನು ಅನುಭವಿಸ್ಲೇಬೇಕು ಸಿದ್ಧಾರ್ಥ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಎಷ್ಟೋ ಬೈಗಳನ್ನು ನೀನು ಕೇಳ್ಕೊಳ್ಳೇಬೇಕು, ಮನಸ್ಸಿಲ್ಲದ ಮದುವೆ ಕಂಟಕ ಅಂತ ಅನ್ಕೋಬೇಡ ನೀನು, ಬೈಗಳನ್ನೆಲ್ಲ ನೀನು ಅನುಭವಿಸ್ಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ದು ಹೇಳ್ತಿರ್ತಾನೆ, ಹೌದು ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ, ನಾನು ಅವ್ರ ಬಗ್ಗೆ ಯೋಚನೆ ಮಾಡಲ್ಲ, ಸರಿಯಾದ ನಿರ್ಧಾರನ ತಗೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಸಿದ್ದು ಕರೆಕ್ಟ್ ಆಯಿತಾ, ಪ್ರಬುದ್ಧತೆಯಿಂದ ನೀನು ಸರಿಯಾದ ನಿರ್ಧಾರನ ತಗೋ ಅಂತ ದೇವಿ ಹೇಳ್ತಾ ಇರ್ತಾಳೆ. ಆದರೆ ಏನು ಮಾಡಲಿ ನಾನು, ಶಾರದವ್ರ ಮನಸ್ಸನ್ನು ಒಪ್ಸೋಕ್ಕೆ ಸಾಧ್ಯ ಇಲ್ಲ. ನಾನು ಹಾಗಂತ ಸುಮ್ಮನೆ ಇದ್ದರೆ ಆ ನರಸಿಂಹ ಬಂದು ಬಂದು ಯಾವಾಗಲೂ ತೊಂದರೆ ಕೊಡ್ತಾ ಇರ್ತಾನೆ, ದೀಪ ಮನಸ್ಸಿಗೆ ಮತ್ತಷ್ಟು ಗಾಯ ಆಗ್ತಲೇ ಇರುತ್ತೆ. ಹಾಗೆ ಡಾಕ್ಟ್ರು ತುಂಬ ಸೂಕ್ಷ್ಮವಾಗಿ ಇದನ್ನೆಲ್ಲ ಮಾಡಬೇಕು, ಹಾಗೆ ಅವಳಿಗೆ ಜಾಸ್ತಿ ಫೋರ್ಸ್ ಎಲ್ಲ ಮಾಡಬಾರ್ದು ಅಂತ ಬೇರೆ ಹೇಳಿದ್ದಾರೆ. ನೀವು ಹೇಳಿದ್ದೆ ಕರೆಕ್ಟು, ನಾನು ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತೀನಿ, ತುಂಬ thanks ಅಂತ ಹಿಂತಿರುಗಿ ಹೇಳಬೇಕಾದ್ರೆ ದೇವಿ ಅಲ್ಲಿಂದ ಪ್ರತ್ಯಕ್ಷ ಆಗಿದ್ದಳು, ನಾಪತ್ತೆ ಆಗಿಬಿಟ್ಟಿರ್ತಾಳೆ. ಅಷ್ಟೊತ್ತಿಗೆ ದೇವಿಯಲ್ಲಿ ಕಾಣೆಯಾಗಿದ್ದನ್ನ ನೋಡಿ ಸಿದ್ದಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಅಪ್ಪ ಯಾರಿದು ಇಲ್ಲೇ ಇದ್ದರು ಎಲ್ಲೋಗ್ಬಿಟ್ರಲ್ಲ, ಎಷ್ಟು ದಿನ ಆದಮೇಲೆ ನನ್ನ ಮನಸ್ಸಿಗೆ ಒಂದು ಕ್ಲಾರಿಟಿ ಕೊಟ್ಟರು, ನನಗೆ ತುಂಬ ಖುಷಿ ಆಗ್ತಿದೆ, ನನಗೊಂದು ಕ್ಲಾರಿಟಿ ಸಿಕ್ಕಿದೆ, thanks ಹೇಳೋಣ ಅಂತಂದರೆ ಅವರೆಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ ಹುಡುಕ್ತಿರ್ಬೇಕಾದ್ರೆ ದೇವಿ ಅವನಿಗೆ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಆದರೆ ನಮ್ಮನೇಲಿ ಯಾವ ವಿಶೇಷ ಪೂಜೆನೂ ಸಹ ಮಾಡಿಲ್ಲ, ಯಾರು ಬಂದಿರ್ಬೋದು ನಮ್ಮ ಮನೆಗೆ ಅಂತ ಯೋಚನೆ ಮಾಡ್ತಿದ್ರೆ ದೇವಿ ಅವನಿಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾ ಆಶೀರ್ವಾದ ಮಾಡಿ ಹೊರಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಶಾರದಾ ಕಾಫಿ ತೊಗೊಂಡು ಬರ್ತಾಳೆ. ಸರ್ ಕಾಫಿನ ತೊಗೊಳ್ಳಿ ಅಂತ ಅಂತ ಕೊಟ್ಟಾಗ ಅವನು ಯೋಚನೆ ಮಾಡ್ತಿರ್ಬೇಕಾದ್ರೆ, ಯಾಕೆ ಸರ್ ಏನೋ ಯೋಚನೆ ಮಾಡ್ತಾ ಇದ್ದೀರಲ್ಲ, ಅವತ್ತು ನಾನು ಟೆನ್ಷನಲ್ಲಿದ್ದು ಹಾಗೆ ಡ್ಯೂಟಿ ಮಾಡ್ತಾ ಇರಬೇಕಾದ್ರೆ ಆಫೀಸಲ್ಲಿ ನನಗೆ ನೀವು ಕಾಫಿ ತಂದು ಕೊಟ್ರಿ, ಆದರೆ ಯಾವುದೋ ಸಮಸ್ಯೆಯಲ್ಲಿ ಇದ್ದೀರಾ ಅಂತ ಅನಿಸುತ್ತೆ, ನಾನು ಕಷ್ಟದಲ್ಲಿದ್ದಾಗ ಯಾವಾಗಲೂ ಸಹ ನನಗೆ ಸಹಾಯ ಮಾಡ್ತೀರಾ, ದಯವಿಟ್ಟು ಅದೇನು ಅಂತ ಹೇಳ್ಕೊಡಿ, ಬೇಕಾದರೆ ನಾನು ನನ್ನ ಕೈಲಾಗಿದ್ದನ್ನು ಸಹಾಯ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಒಂದೆರಡು ಸಮಾಧಾನ ಮಾತಾದರೂ ನಾನು ಹೇಳ್ತೀನಿ, ಪ್ಲೀಸ್ ಹೇಳ್ಕೊಳ್ಳಿ ಸರ್ ಅಂತ ಅಂದಾಗ ಅವಳ ಮಾತನ್ನ ಕೇಳಿ ಸಿದ್ದುಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಸಿದ್ದು ಅವಳ ಮಾತನ್ನ ಕೇಳ್ಕೊಂಡು ಎದ್ದು ಬಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ, ನಾನು ಸತ್ಯನ ಯಾವ ರೀತಿ ನಿಮಗೆ ಹೇಳಿ, ಸಮಯ ಬಂದಾಗ ನಿಮಗೆ ಎಲ್ಲ ಗೊತ್ತಾಗುತ್ತೆ, ನಾನೇನಾದರೂ ಹೇಳಿದರೆ ನಿಮ್ಮ ಹೃದಯ ಖಂಡಿತ ಒಡೆದೋಗುತ್ತೆ, ಅದ್ರ ಬದಲು ನನ್ನಲ್ಲೇ ಈ ಸತ್ಯ ಇರಲಿ ಅಂತ ಹೇಳ್ಕೊತಾ ಇರ್ತಾನೆ. ಆಗ ಮತ್ತೆ ಸಿದ್ದು ಹತ್ರ ಬಂದು ಶಾರದಾ ಮತ್ತೆ ಕೇಳ್ತಾ ಇರ್ತಾಳೆ, ಏನಾಯಿತು ಅಂತ ಹೇಳಿ ಸರ್, ನಿಮಗೆ ನನ್ನ ಜೊತೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಅಂತಂದರೆ ನಿಮ್ಮ ಫ್ರೆಂಡ್ ಯೋಗಿಯವರು ಇದ್ದಾರಲ್ಲ ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ ಅವ್ರ ಜೊತೆ ಹೇಳ್ಕೊಳ್ಳಿ, ಎಷ್ಟೋ ಸಲ ನಮಗೆ ಸಮಸ್ಯೆಗಳು ಪರಿಹಾರ ಸಿಗ್ತಿಲ್ಲ ಅಂತ ಅಂದರೆ ಅವರಿಂದಲೂ ಸಹ ನಮ್ಮ ಸುತ್ತಮುತ್ತಲೇ ಇರೋರಿಂದಲೂ ಸಹ ಪರಿಹಾರ ಸಿಕ್ಕೇ ಸಿಗುತ್ತೆ, ಇಲ್ಲಾಂದರೆ ಎಲ್ಲರೂ ತುಂಬ ನೋವನ್ನ ಪಡಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ.
ಆಗ ಸಿದ್ದು ಆಶ್ಚರ್ಯದಿಂದ ಶಾರದಾಗೆ ಹೇಳ್ತಾ ಇರ್ತಾನೆ, ಅಂದರೆ ನಾನು ಸಪ್ಪಾಗಿದ್ದರೆ ನಿಮಗೂ ಸಹ ಡಲ್ ಆಗುತ್ತಾ, ನೀವು ಸಹ ನನ್ನ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಅನ್ಬೇಕಾದ್ರೆ ಶಾರದಾ ಶಾಕಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾನೆ. ನಾನು ಹುಷಾರಾಗಿದ್ದೀನಿ, ನೀವೇನು ಟೆನ್ಷನ್ ತೊಗೋಬೇಡಿ, ಯಾವುದೋ ಟೆನ್ಷನಲ್ಲಿ ಆ ಡ್ರೆಸ್ನ ಅಲ್ಲಿ ಇಲ್ಲಿ ಬಿಸಾಕಿದ್ದೆ ಅಷ್ಟೇ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ನಂದು ಅಬ್ಸೆಸ್ ಮೈಂಡ್ ಆಗಿರೋದ್ರಿಂದ ಎಲ್ಲರಿಗೂ ಅನುಮಾನ ಬರ್ಬೋದು, ಹೇಗಾದರೂ ಮಾಡಿ ನಾನು ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು ಅಂತ ಅಂದ್ಕೊಂಡು ಸ ಶಾರದವ್ರೆ ನೀವು ಹೋಗಿಲ್ಲಲ್ವ ಆಫೀಸಿಗೆ ಇವತ್ತು ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಸರ್ ಅಂತ ಅಂದಾಗ ಒಂದು ಕೆಲಸ ಮಾಡಿ, ಇದರಲ್ಲಿ ಓಲ್ಡು ಡಿಸೈನ್ ಇದೆ, ನಮ್ಮ ಕ್ಲೈಂಟಿಗೆ ಕೆಲವೊಂದು ತುಂಬ ಇಷ್ಟ, ಅದನ್ನು ನಿಮ್ಮ ಕ್ರಿಯೇಟಿವ್ ಮೈಂಡಿಂದ ಸ್ವಲ್ಪ ಡಿಸೈನ್ ಮಾಡ್ತೀರಾ ಅಂತ ಅಂದಾಗ ಸರಿ ಸರ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ರೂಮ್ ಒಳಗಡೆ ಬಂದು ಮತ್ತೆ ಸಿದ್ದು ದೀಪ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಡಾಕ್ಟ್ರ್ ಹೇಳ್ದಾಗೆ ನಾನು ದೀಪನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ನಾನು ಮನೇಲಿದ್ದರೆ ನನ್ನ ಪ್ರಯತ್ನಗಿಂತ ಜಾಸ್ತಿ ಮ್ಯಾಕ್ಸಿಮಮ್ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಆದರೆ ಸ್ಕೂಲಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋಣ, ನೋ ನೋ ಆ ರೀತಿ ಆಗಬಾರ್ದು, ನಾನು ಪ್ರಿನ್ಸಿಪಲ್ ಜೊತೆ ಮಾತಾಡಬೇಕು ಅಂತ ಪ್ರಿನ್ಸಿಪಲ್ಗೆ ಕಾಲ್ ಮಾಡ್ತಾ ಇರ್ತಾನೆ. ಹಲೋ ಸರ್, ನಾನು ಸಿದ್ಧಾರ್ಥ ಅಂತ ಹೇಳ್ತಿರ್ಬೇಕಾದ್ರೆ ಹೇಳಿ ಸಿದ್ಧಾರ್ಥ ಅವರೇ ಅಂತ ಅಂದಾಗ ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಅಂತ ಹೇಳ್ತಾ ಇರ್ತಾನೆ. ಅದೇನು ಹೇಳಿ ಅಂತ ಅಂದಾಗ ಈ ಥರ ದೀಪು ಇದ್ದಾಳಲ್ಲ ಅವಳಿಗೆ ಈ ಥರ ಹಾರ್ಟ್ ಡಿಸೀಸ್ ಇದೆ ಅಂತ ನಡೆದಿದ್ದ ವಿಷಯನ ಹೇಳಿದಾಗ ಈ ಕಡೆ ಪ್ರಿನ್ಸಿಪಲ್ಗೂ ಶಾಕ್ ಆಗ್ತಿರುತ್ತೆ. ಅನ್ಫಾರ್ಚುನೇಟ್ಲಿ ಈ ಥರ ಎಲ್ಲ ಆಗುತ್ತೆ ಅಂತ ನನ್ನ ಕೈಲಿ ನಂಬೋಕ್ಕಾಗ್ತಿಲ್ಲ, she is a bright student ಅಂತ ಹೇಳ್ತಾ ಇರ್ತಾರೆ. ಹೌದು ಸರ್, ಪ್ಲೀಸ್ ಈ ವಿಷಯನ ಯಾರಿಗೂ ಹೇಳ್ಬೇಡಿ ಅಂದಾಗ ತಾಯಿಯಿಂದ ಮುಚ್ಚಿಡ್ತಾ ಇರೋದು ತಪ್ಪಲ್ವಾ ಅಂತ ಅನ್ಬೇಕಾದ್ರೆ ಸರ್ ಏನು ಮಾಡಲಿ, ತಾಯಿ ಗೊತ್ತಾದರೆ ಕುಸ್ತೆ ಬೀಳ್ತಾರೆ, ಅದಕ್ಕೆ ನಾನು ಈ ವಿಷಯನ ಹೇಳಿಲ್ಲ, ಸಮಯ ಬಂದಾಗ ಎಲ್ಲ ಗೊತ್ತಾಗುತ್ತೆ, ಅಲ್ಲಿವರೆಗೂ ನೀವು ದೀಪನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡ್ತೀನಿ ಅಂತ ಹೇಳಿದಾಗ thank you so much ಅಂತ ಹೇಳಿ ಕಟ್ ಮಾಡ್ತಾನೆ. ಇನ್ನೊಂದು ಕಡೆ ಸಿದ್ದು ಮನೆಗೆ ಈಗ ಮನೆಗೆ ಗ್ಲಾಸ್ ಹಾಕ್ಸೋರ್ನ ಕರೆಸಿರ್ತಾನೆ, ಅವ್ರ ಜೊತೆ ಮಾತಾಡ್ತಾ ಇರ್ತಾನೆ. ಯಾವ ಕಡೆಯೂ ಸಹ ಬಿಡಬಾರ್ದು, ಎಲ್ಲ ಕಿಟಕಿಗೂ ಸಹ ನೀವು ಗ್ಲಾಸ್ ಹಾಕ್ಸ್ಬೇಕು ಅಂತಂದಾಗ ಅಲ್ಲಿ ದಶರಥ ಮತ್ತು ಶಿವನಾರಾಯಣ ಅವರು ಬರ್ತಾರೆ. ಏನು ಮಾಡ್ತಿದ್ದೆ ಸಿದ್ದು ಅಂತಂದಾಗ ಗ್ಲಾಸ್ ಹಾಕಿಸ್ತಾ ಇದ್ದೀನಿ, ಇದರಿಂದ ಹೊರಗಡೆ ನಾಯ್ಸು ಯಾವುದೂ ಸಹ ಒಳಗಡೆ ಬರಲ್ಲ ಅಂದಾಗ ಇದೆಲ್ಲ ಅವಶ್ಯಕತೆ ಇದೆಯಾ, ಸುಮ್ಮನೆ ದುಡ್ಡು ವೇಸ್ಟು ಅಂತ ತಾತ ಹೇಳ್ತಿರ್ಬೇಕಾದ್ರೆ ತುಂಬ ಏನು ಖರ್ಚಾಗಲ್ಲ ತಾತ, ಈ ಕಡೆ ತುಂಬ ಆ ಕಡೆಯಿಂದ ಮಾತಾಡ್ತಾ ಇರ್ತಾರೆ, ಈ ಕಡೆಯಿಂದ ವೆಹಿಕಲ್ ಸೌಂಡೆಲ್ಲ ಬರ್ತಾ ಇರುತ್ತೆ, ಆ ಕಡೆ ಡಿ ಜೆ ಸೌಂಡೆಲ್ಲ ಬರ್ತಾ ಇರುತ್ತೆ, ಆ ನಾಯ್ಸಿಂದ ನೆಮ್ಮದಿನೇ ಇರಲ್ಲ, ಅದಕ್ಕೋಸ್ಕರ ಮನೇಲಿ ಸ್ವಲ್ಪ ನೆಮ್ಮದಿ ಇರಲಿ ಅಂತ ಈ ರೀತಿ ನಾನು ಮಾಡ್ತಾಯಿದ್ದೀನಿ ಅಂತ ಅನ್ಬೇಕಾದ್ರೆ ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ನೀನು ಮಾಡ್ತಾ ಇರೋಕ್ಕೆ ನನಗೇನು ಬೇಜಾರಿಲ್ಲ, ಆದರೆ ನಿನ್ನ ಹತ್ರ ಸಾರಿ ಕೇಳ್ತೀನಿ, ನೆನ್ನೆ ನಾನು ಆ ರೀತಿ ಆಶೆಗೆ ಮಾತಾಡಿದೆ ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಬಿಡಿ, ನಾನು ಈ ಮಗನ ಥರ ಆಯಿತಾ, ನೀವೇನಂದ್ರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಅಪ್ಪ ಬೈದರೆ ಯಾರು ಮಕ್ಕಳು ಹಿಂತಿರುಗಿ ಮಾತಾಡ್ತಾರ ಅಂತ ಅನ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ತುಂಬ thanks ಇದ್ದು ಅಂತ ಅನ್ಬೇಕಾದ್ರೆ ತಾತನೂ ಸಹ ನೀನು ಈ ಮನೆಗೆ ದೊಡ್ಡ ಮಗ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಂತ ಅಂದಾಗ ಸರಿ ಓಕೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಈ ಕಡೆ ದಶರಥ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಸಿದ್ದು ಮುದ್ದು, ನೀನು ಎಲ್ಲರಿಗೂ ಡಯಟ್ ಪ್ಲಾನ್ ಹೇಳಿದ್ದೀರಾ, ಅದಕ್ಕೋಸ್ಕರ ಐದು ಕೆ ಜಿ ಆಪಲ್ ತರಿಸಿದ್ದೀನಿ, ಎಲ್ಲರೂ ಸ್ನ್ಯಾಕ್ಸಿಗೆ ಇದನ್ನೇ ತಿನ್ನಬೇಕು ಅಂದಾಗ ಎಲ್ಲರೂ ಆಯಿತು ನಾವು ತಿಂತೀವಿ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ದಶರಥ ಕೇಳ್ತಾ ಇರ್ತಾನೆ, ಟೂ ಡೇಸಿಂದ ನೀನು ತುಂಬ ಡಿಸ್ಟರ್ಬ್ ಆಗಿದೆಯಾ, ಅದೇನು ಅಂತ ಹೇಳು ಅಂತ ಅಂದಾಗ ಮನೆಯವರೆಲ್ಲರೂ ಫೋರ್ಸ್ ಮಾಡಿ ಕೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದೆ, ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀನಿ, ಈ ಥರ ಬಿ ಪಿ ಬಾರ್ಡರ್ ಏನಿದೆ ಅಂತ ಅಂದಾಗ ಎಲ್ಲರೂ ಅವ್ನ ಮಾತು ಕೇಳಿ ಶಾಕ್ ಆಗಿ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.